K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಗ್ರಾಮೀಣ ಕ್ರೀಡಾ ಕ್ರೀಡಾಕೂಟಗಳಲ್ಲಿ ಒಂದಾದ ಕಬಡ್ಡಿ ಆಟವು ಬಹಳ ಮುಖ್ಯವಾದ ಆಟವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಕಬಡ್ಡಿ ಎಂದರೆ ಅದಕ್ಕೆ ಒಂದು ಉನ್ನತವಾದ ಸ್ಥಾನಮಾನ ಇದೆ. ಇತ್ತಿತ್ತಲಾಗಿ ಆ ಗ್ರಾಮೀಣ ಕ್ರೀಡಾಕೂಟಗಳು ಮಾಯವಾಗುವ ಲಕ್ಷಣಗಳಲ್ಲಿ ಭಾಳಷ್ಟು ಕಾಣ್ತಾ ಇದ್ದಾವೆ. ಅದರಲ್ಲಿ ಈಗ ಈ ಒಂದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಹಳೆಯಕೋಟೆ ಗ್ರಾಮದ ಸರ್ಕಾರಿ ಶಾಲೆಯೊಂದರಲ್ಲಿ, ಅಂದರೆ ಪ್ರೌಢಶಾಲೆಯಲ್ಲಿ ಒಬ್ಬ ಶಿಕ್ಷಕರು ಬಹಳ ಉನ್ನತವಾದ ಆಸಕ್ತಿ ತೆಗೆದುಕೊಂಡು ಮತ್ತು ಆ ಮಕ್ಕಳಿಗೆ ಒಳ್ಳೆಯ ರೀತಿಯಾದಂತಹ ತರಬೇತಿ ಕೊಟ್ಟಿರ್ತಕ್ಕಂಥ ಇನ್ನುಳಿದ ಮೂರು ಜನಗಳು ಸಹ ಇದಕ್ಕೆ ಬಹಳಷ್ಟು ಸಹಕಾರ ಮಾಡಿದ್ದು ಮತ್ತು ಇದನ್ನು ಮೆಚ್ಚಿಕೊಂಡಿರ್ತಕ್ಕಂಥ ಅದೇ ಗ್ರಾಮದ ಶಿವಕುಮಾರ ಅಂತಕ್ಕಂಥ ವ್ಯಕ್ತಿಯೂ ಸಹ ಈ ಒಂದು ಕ್ರೀಡಾಕೂಟಕ್ಕೆ ಬಹಳ ಮಹತ್ವ ಕೊಟ್ಟಿದ್ದು, ಆ ಮಕ್ಕಳಿಗೆ ಹುರಿದುಂಬಿಸಿ ಈಗಾಗಲೇ ಆ ಮಕ್ಕಳು ಗ್ರಾಮೀಣ ಆ ಒಂದು ಕಬಡ್ಡಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಕಂಡಿದ್ದು, ನಂತರ ಆ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸಹ ಈ ಕಬಡ್ಡಿ ಆಟವನ್ನು ಆಡಿ ಅಲ್ಲಿ ಸಹ ಗೆದ್ದು ಬಂದ ನಂತರ ಜಿಲ್ಲಾ ಮಟ್ಟದಲ್ಲಿ ಒಂದು ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಗೆದ್ದು ಬಂದ ನಂತರ ಈಗಾಗಲೇ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಈ ವಿಭಾಗ ಮಟ್ಟದ ಪ್ರಯುಕ್ತವಾಗಿ ಅವರು ಎಲ್ಲ ರೀತಿಯಾದಂತಹ ತರಬೇತಿಯನ್ನು ಪಡೆದುಕೊಳ್ಳಲು ಹುಮ್ಮಸ್ಸದಿಂದ ಈ ಒಂದು ಕಾರ್ಯಕ್ರಮವನ್ನು ಈ ನಮ್ಮ ಚಾನಲ್ ಮೂಲಕ ಸಂಪೂರ್ಣವಾಗಿ ಅವರು ಹಂಚಿಕೊಂಡಿದ್ದಾರೆ. ಈಗಾಗಲೇ ಇದರ ಬಗ್ಗೆ ಶಿಕ್ಷಕರು ಮತ್ತು ಇಲ್ಲಿ ತರಬೇತಿ ಕೊಟ್ಟಿರ್ತಕ್ಕಂಥ ಯುವಕರು ಮತ್ತು ಗ್ರಾಮಸ್ಥರಾದ ಶಿವಕುಮಾರ್ ಅವರು ಕೂಡ ಏನು ಮಾತನಾಡಿದ್ದಾರೆ ಅಂತ ಅಂತಕ್ಕಂಥದ್ದನ್ನ ಸಂಪೂರ್ಣ ಮಾಹಿತಿಯನ್ನು ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ.
ಗೌರ್ಮೆಂಟ್ ಹೈಸ್ಕೂಲ್ ಹಳೆಕೋಟೆ ಸರ್. ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿಂದ ಶಾಲೆ ಪ್ರಾರಂಭವಾಗಿದೆ. ಫಸ್ಟ್ ವರ್ಷ ನಾವು ವಲಯ ಮಟ್ಟಕ್ಕೆ ಹೋಗಿ ಸೋತು ಬಂದಿದ್ವಿ. ಸೊ ಈಗ ಅದನ್ನು ಸ್ವಲ್ಪ ಏನೋ ನಮ್ಮ ಈ ಒಂದು ಹಳ್ಳಿ ಭಾಗದಲ್ಲಿ ಇರುವಂಥ ಶಾಲೆಯನ್ನು ಸ್ವಲ್ಪ ಏನೋ ತಾಲೂಕಲ್ಲಿ ಮತ್ತು ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಪರಿಚಯ ಮಾಡೋಣ ಅನ್ನುವಂಥ ಒಂದು ಆಸೆ ಇಟ್ಕೊಂಡು ಈ ಕಬಡ್ಡಿಯನ್ನು ನಾವು ಪ್ರಾರಂಭ ಮಾಡಿದ್ವಿ ಸರ್. ಮೊದಲನೇದಾಗಿ ಈ ಬಾರಿ ನಮ್ಗೆ ವಲಯ ಮಟ್ಟ ಇರಲಿಲ್ಲ, ಡೈರೆಕ್ಟಾಗಿ ತಾಲೂಕು ಮಟ್ಟ ಇತ್ತು. ಸೊ ಆ ತಾಲೂಕು ಮಟ್ಟನ ವಿನ್ ಆದ್ವಿ. ಸೊ ಅದಾದಮೇಲೆ ತಾಲೂಕು ಮಟ್ಟದಲ್ಲಿ ಶಾನವಾಸ್ಪುರ ಅಂತ ಒಂದು ಶಾಲೆ ಬರ್ತೈತೆ, ಅಲ್ಲಿ ಮಕ್ಕಳನ್ನು ಸ್ವಲ್ಪ ಸೆಲೆಕ್ಟ್ ಮಾಡಿಕೊಂಡು ಮತ್ತು ನಾವಿಲ್ಲಿ ಪ್ರಾಕ್ಟೀಸನ್ನು ಮಾಡಿಕೊಂಡು ಡಿಸ್ಟಿಕ್ಕಿಗೆ ಹೋಗಿದ್ದೀವಿ ಸರ್. ಆ ಡಿಸ್ಟಿಕ್ಕಲ್ಲಿ ಕೂಡ ನಾವೀಗ ವಿನ್ ಆಗಿ ಡಿವಿಷನ್ ಲೆವೆಲ್ಗೆ ನಾವು ಹೋಗ್ತಾ ಇದ್ದೀವಿ. ಸೊ ಈ ನಮ್ಮ ತಂಡ ಇಷ್ಟು ಒಂಥರ ಕಬಡ್ಡಿಯಲ್ಲಿ ಇಷ್ಟೊಂದು ಪರ್ಫೆಕ್ಟಾಗಿ ಆಡಲಿಕ್ಕೆ ಅದಕ್ಕೆ ಮೇನ್ ರೂವಾರಿಗಳಂದರೆ ನಾನು ಜಸ್ಟ್ ಸಪೋರ್ಟ್ ಅಷ್ಟೇ. ಅದನ್ನೆಲ್ಲ ತರಬೇತಿಯನ್ನು ನೋಡ್ಕೊಂಡವರು ನಮ್ಮ ರಾಮಣ್ಣ, ವೀರೇಂದ್ರ ಮತ್ತು ರಾಜು ಅಂತ ಆ ಮೂವರು ಸರ್. ಸೊ ಈ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗಬೇಕು. ಪ್ರಾಕ್ಟೀಸನ್ನು ಅವರೇ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಬಂದು ನಮಗೆ ಒಂದು ಪ್ರಾಕ್ಟೀಸನ್ನು ಹುಡುಗರಿಗೆ ಮಾಡಿಸಿ ಕೊಡ್ತಾ ಇದ್ದಾರೆ ಸರ್. ಮಕ್ಕಳಿಗೆ ಕಬಡ್ಡಿ ಏನಾದರೂ ಸ್ವಲ್ಪ ಇನ್ನೂ ಹೆಚ್ಚು ಸಾಧಿಸಲಿಕ್ಕೆ ಅತಿ ಮೇನ್ ಅಂದರೆ ಆ ಮೂರು ಜನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಆ ರಾಮಣ್ಣವರೇ, ಈಗಾಗಲೇ ಸಾರ್ ಹೇಳಿದಂತೆಯೇ ನೀವು ಯಾವ ರೀತಿಯಾದಂಥ ನಿಮ್ಮ ತಲೆಯಲ್ಲಿ ಕಾನ್ಸೆಪ್ಟ್ ಅಂದ್ಕೊಂಡಿದ್ರಿ ಮತ್ತು ಯಾವ ರೀತಿಯಾದಂಥ ತರಬೇತಿ ಕೊಟ್ಟು ಇವತ್ತು ಪ್ರೇರಣೆಯಿಂದ ವಿಭಾಗ ಮಟ್ಟಕ್ಕೆ ಹೋಗ್ಲಿಕ್ಕೆ ತಯಾರು ಮಾಡಿದ್ರಿ?
ಏನಿಲ್ಲ ಸರ್, ಈಗ ನಮ್ಮ ನಾವೊಂದು ಸ್ಟೇಟ್ ಪ್ಲೇಯರ್ ಆಗಿ ಸಾರ್ ನಮ್ಮನ್ನು ಡೈಲಿ ಕರಿತಿದ್ರು. ಹಾಗಾಗಿ ನಮ್ಮ ಹುಡುಗರಿಗೆಲ್ಲ ಬಂದು ಪ್ರಾಕ್ಟೀಸ್ ಮಾಡಿಸಿ ಅದಕ್ಕೆ ರೂವಾರಿಗಳು ಒಂದು ಮೂವರಾಗಿ ರಾಜು, ವೀರೇಂದ್ರ, ನಾನು ಮೂವರು ಹುರಿದುಂಬಿಸಿ ಹುಡುಗರು ನಮ್ಮ ನಮ್ಮೂರ್ಲಿದ್ದ ಕಳಿಸ್ಬೇಕು, ನಾವು ಆಡೀವಿ, ನಮ್ಮ ಪ್ಲೇಯರ್ಗಳ್ನ ಇನ್ನು ನಮ್ಮ ಥರ ಆಡ್ಬೇಕು ಹುಡುಗರು ಮುಂದಿನ ದಿನಗಳಾಗಂತೇಳಿ ನಾವು ಮಾಡಿದ್ವಿ.
ಸರ್, ಈಗ ರಾಮಣ್ಣವ್ರು ಹೇಳ್ದಂಗೆ ಇದ್ರ ಬಗ್ಗೆ ನೀವು ಯಾ ಏನು ಕನ್ಸ್ಕೊಂಡಿದ್ರಿ, ಯಾವ ಯಾಕೆ ಈ ಕಬಡ್ಡಿನೇ ಆಯ್ಕೆ ಮಾಡ್ಕೊಂಡ್ರಿ?
ಎಲ್ಲ ಕಡೆ ಸರ್, ಸಿಟಿ ಹಳ್ಳಿಗಳು ಎಲ್ಲ ತಾಲೂಕುಗಳು ಫೇಮಸ್ ಆಗಿದ್ದಾವೆ. ಬಟ್ ನಮ್ಮ ಹಳ್ಳಿ ಊರಂದೇ ಮೇಲ್ಗಡೆ ಬಂದಿಲ್ಲ. ಅದಕ್ಕಾಗಿ ನಾವು ಟ್ರೈ ಮಾಡಿದ್ವಿ ಸರ್ ತಗೊಂಬರೋಕ್ಕಾಗಿ.
ಈ ಹುಡುಗರನ್ನ ಆದರ್ಶ
ಹ್ಞೂ, ಹುಡುಗರನ್ನ ಸರ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿ, ಬಟ್ ಬೆಳಗ್ಗೆ ಸಾಯಂಕಾಲ ಎಲ್ಲ ಪ್ರಾಕ್ಟೀಸ್ ಮಾಡಿ ಸರ್ ಗೆಲ್ಲಕ್ಕೆ ಇದು ಪಟ್ಟಿವಿ ಸರ್.
ಸರ್, ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಹೇಳೋದಿಷ್ಟೇ, ಕ್ರೀಡಾಕೂಟ ಎಂಬುದು ಮನುಷ್ಯನಿಗೆ ಒಂದು ಭಾಗವು. ಅದು ಕ್ರೀಡಾಪಟುಗಳಿಗೆ ಕ್ರೀಡಾ ಮಾತ್ರ ಸೀಮಿತವಲ್ಲ, ಅದು ಮುಂದಿನ ಜನ್ರೇಷನ್ಗೆ ಹಾಗೂ ನಾವು ಯಾವುದೇ ಕೆಲಸದಲ್ಲಿ ಹೋಗಲು ಒಂದು ಭಾಗ ಆಗಿರುತ್ತೆ ಕ್ರೀಡಾ. ಅದು ಏನೋ ಈ ಥರ ನಾವು ಒಬ್ಬರು, ಈಗ ನಾವು ಒಂದು ಪ್ಲೇಯರು, ನಮಗೊಂದೇ ಸೀಮಿತ ಆಗಿರಲ್ಲ, ನಮ್ಮಿಂದ ಇನ್ನೊಬ್ರಿಗೆ ಹೇಳ್ಕೊಟ್ರೆ ಅವರಿಂದ ಇನ್ನೊಬ್ಬರಿಗೆ ಬರುತ್ತೆ. ಹಂಗಾಗಿ ನಮ್ಮ ಅವ್ರಿಗೂ ಸ್ವಲ್ಪ ಹೇಳಿ ನಮಗೂ ಅರ್ಥ ಹಂಗೆ ನಮ್ಗೆ ಏನು ಗೊತ್ತಿದೆ ಅವ್ರಿಗೆ ಒಂದು ಭಾಗ ಹೇಳಿರ್ತೀವಿ, ಅವರು ಅದು ತಿಳ್ಕೊಂಡಿರ್ತಾರೆ. ಅವ್ರ ಮಕ್ ಅವರು ನಮ್ಮ ಸ್ಟೇಜಿಗೆ ಬಂದಾಗ ಅವರು ಇನ್ನೊಬ್ರಿಗೆ ಹೇಳ್ತಾ ಇರ್ತಾರೆ. ಇದಿಷ್ಟೇ ಸರ್.
ನೀವು ಹಿಂದೆ ಏನಾದರೂ ಕಬಡ್ಡಿ ಆಟದಲ್ಲಿ ಪಾಲ್ಗೊಂಡು ನೀವೇನಾದರೂ ಯಾವುದಾದ್ರೂ ರಾಜ್ಯ ಮಟ್ಟ ಅಥವಾ ಜಿಲ್ಲಾ ಮಟ್ಟಕ್ಕೆ ಏನಾದರೂ ಹೋಗಿದ್ರಾ ಅಥವಾ ತಾಲೂಕು ಮಟ್ಟದಲ್ಲಿ ಏನಾದ್ರು ಕಬಡ್ಡಿ ಪ್ಲೇಯರ್ಸ್ ಆಗಿದ್ರಾ?
ಹೌದು ಸರ್, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಒಬ್ಬ ಸ್ಟೇಟ್ ಪ್ಲೇಯರು. ನಾವು ತೆಕ್ಕಲಕೋಟೆ ಗೌರ್ಮೆಂಟ್ ಹೈಸ್ಕೂಲ್ ಕಡೆಯಿಂದ ನಾನು ಹೈಸ್ಕೂಲ್ ಮಟ್ಟದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಅಲ್ಲಿ ಆಡಿರುವಂಥ ಆಟಗಾರರು. ಹಂಗಾಗಿ ಸಾರ್ ಒಂದು ಮಾತು ಹೇಳಿದ್ರು ನಮಗೆ, ನಿಮಗೆ ಗೊತ್ತಿದ್ದು ಬಂದು ಮಕ್ಳಿಗೆ ತಿಳಿಸ್ಕೊಡ್ರಿ ಅಪ್ಪ ಅಂತ.
Thank you sir. Ramanna ಮತ್ತು ಅವರ ಗೆಳೆಯರ ಬಳಗದವರು ಮೂರು ಜನ ಸೇರ್ಕೊಂಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟರು.
ಹಾಂ
ನಾವು ಈ ರೀತಿಯಾಗಿ ಮತ್ತು ನಾವು ಸದ್ಯ ಕಬಡ್ಡಿಯಲ್ಲಿ ಪಾಲ್ಗೊಂಡು ನಾವು ರಾಜ್ಯ ಮಟ್ಟದಲ್ಲಿ ಸತೆಗೆ ಆಡಿ ಆಟ ಆಡಿ ಬಂದಿದ್ವಿ. ಅದೇ ರೀತಿಯಾಗಿ ನಮ್ಮ ಹಳ್ಳಿಯಲ್ಲಿ ಸತೆಗೆ ಆಡಲಿಕ್ಕೆ ಪ್ರೇರಣೆ ಮಾಡ್ಬೇಕಂತ ನಂದು ಹೇಳಿ ಹೇಳಿದರು. ಈಗ ನಿಮಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಮತ್ತು ಹೇಳೋಕ್ಕೆ ಏನು ಇಷ್ಟಪಡ್ತಾ ಇದ್ರಿ?
ಸರ್, ಅವ್ರು ಹೇಳಿದ್ದು ಖಂಡಿತ ಸತ್ಯ ಸರ್. ಆಮೇಲೆ ಪ್ರತಿದಿನ ನನಗೆ ಕಬಡ್ಡಿಯಲ್ಲಿ ಯಾರಾದರೂ ಒಳ್ಳೆ ಪ್ಲೇಯರ್ಸ್ ಬೇಕಾಗಿತ್ತು. ಸೊ ಅವರು ಆ ಆ ಮೂರು ಜನ ಸಿಕ್ಕರು. ಸೊ ಅವರು ಕಬಡ್ಡಿ ಆಟ ಆಡಲಿಕ್ಕೆ ಭಾಳಷ್ಟು ನಮಗೆ ಮಕ್ಕಳಿಗೆ ಭಾಳ ತರಬೇತಿಯನ್ನು ಕೊಟ್ಟರು ಸರ್. ಅದಾದ ಮೇಲೆ ನಾವು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಆ ಮಕ್ಕಳಿಗೆ ಡ್ರೆಸ್ ಮಾಡಿಸೋದು ಆ ಥರ ಒಂದು ಏನು ಮಾಡ್ಬೇಕಂತ ಗೊಂದಲದಲ್ಲಿದ್ವಿ. ಸೊ ಆ ಟೈಮಲ್ಲಿ ಇದು ನಮ್ಮೂರಿನ ಕೆಲವರು ಪ ನಮ್ಮೂರಿನ ಪ್ರಮುಖರಾಗಿರುವಂಥ ಶಿವಕುಮಾರ್ ವೈ ಸರ್ ಅಂತ ಅವರು immediately sir only two days ಇತ್ತು. ಆ ಎರಡೇ ದಿನದಲ್ಲಿ ನಾವು ಈ ಥರ ಅಂತ ಕೇಳಿಕೊಂಡಾಗ ತತ್ಕ್ಷಣ ಅದಕ್ಕೆ ಸ್ಪಂದಿಸಿ ಆ ಸರ್ ನಮಗೆ ಹನ್ನೆರಡು ಮಕ್ಕಳಿಗೆ ಒಂದು ಸೆಟ್ ಶಾರ್ಟ್ಸ್ಗಳನ್ನು ಟೀ ಶರ್ಟ್ಗಳನ್ನು ಮಾಡಿಸ್ಕೊಟ್ರು ಸರ್. ಅವರೆಲ್ಲ ಕೆಲಸಗಳನ್ನು ಬಿಟ್ಟು ಎಷ್ಟು ಬೇಗ ಅಂದರೆ ಎರಡು ದಿನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸರ್, ಅಂಥ ಒಂದು ನಮಗೆ ಸಹಾಯವನ್ನು ಮಾಡಿಕೊಟ್ರು. ಸೊ ಅವರಿಗೆ ನಾನು ಈ ಟೈಮಲ್ಲಿ ಸ್ಪೆಷಲಿ ನಮ್ಮ ಶಾಲೆಯ ಪರವಾಗಿ, ಸರ್ಕಾರಿ ಪ್ರೌಢಶಾಲೆ ಹಳೆಕೋಟೆ ಪರವಾಗಿ ಮತ್ತು ಮಕ್ಕಳ ಪರವಾಗಿ ಅವರಿಗೆ ನಾನು ಹಾರ್ಟ್ಲಿ ಥ್ಯಾಂಕ್ಸನ್ನು ಹೇಳಕ್ಕೆ ಬಯಸ್ತೀನಿ. ಮತ್ತು ಈ ಒಂದು ಈ ಒಂದು ಸಹಾಯ ಸಹಕಾರದ ಗುಣ ಅವ್ರಿಗೆ ಇದೇ ರೀತಿ ನಮ್ಮ ಶಾಲೆ ಮೇಲೆ ಇರಲಿ ಅಂತ ನಾನು ಹೇಳ್ತೀನಿ ಸರ್.
ಸರ್ ಶಿವಕುಮಾರ್ ಸರ್, ಈಗ ಒಂದು ಎಲ್ಲರನ್ನೂ ಮಾತಾಡ್ಸ್ಕೊತ ಬಂದೀವಿ. ಆದರೆ ನಿಮ್ಮನ್ನು ಮಾತಾಡ್ಸೋ ಉದ್ದೇಶ ಏನಂದರೆ, ವಯಸ್ಸಿನಲ್ಲಿ ಭಾಳ ಚಿಕ್ಕವರಾದ್ರೂ ಸತಿ ಬುದ್ಧಿವಂತಿಕೆಯಲ್ಲಿ ಭಾಳ ಚುರುಕಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥದ್ದನ್ನು ನಿಮ್ಮ ಗ್ರಾಮವೂ ಅಷ್ಟೇ ಅಲ್ಲ, ತಾಲೂಕಿನಾದ್ಯಂತ ಮಾತಾಡ್ತಕ್ಕಂಥ ಮಾತು. ಪೆನ್ನು ಚಿಕ್ಕದಾದ್ರೂ ಸಹಿತಾಗಿ ಅದು ಅದರ ಕೆಲಸ ಅದರ ಚಾತುರ್ಯತೆ ಬೇರೆ ಇದೆ ಅಂತಕ್ಕಂಥ ಒಂದು ಕಾನ್ಸೆಪ್ಟು ನಿಮ್ಮಲ್ಲಿದೆ ಅಂತನ್ನಂತ ಕೇಳಿ ಬಂತು. ಈ ಒಂದು ಕಬಡ್ಡಿ ಆಟದ ಬಗ್ಗೆ ಮತ್ತು ಈ ತಂಡಗಳ ಬಗ್ಗೆ, ಈ ಈ ತರಬೇತಿ ಕೊಟ್ಟಿರೋರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ರಿ?
ಸರ್, ಇವಾಗ ಏನಂದರೆ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಅರವತ್ನಾಲ್ಕು ಹಳೆಕೋಟೆಯಲ್ಲಿ ಇಂಥ ಚಿಕ್ಕ ಗ್ರಾಮದಲ್ಲಿ ಈ ಒಂದು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗೋರು ಯಾರಪ್ಪ ಅಂದರೆ ಬಡ ಮಕ್ಕಳು. ಇಂತಹ ಸಂದರ್ಭದಲ್ಲಿ ಈ ಒಂದು ಶಾಲೆಗೆ ಈ ಮಕ್ಕಳು ಇಲ್ಲಿ ಕಬಡ್ಡಿ ಆಡಿ ಏನು ಇವತ್ತು ಏನು ಮೂರು ಜನ ಸ್ಟೇಟ್ ಪ್ಲೇಯರ್ ಆಗಿರುವಂಥ ಎಲ್ಲರೂ ಕೂಡ ಏನು ತರಬೇತಿ ಕೊಟ್ಟು ನಮ್ಮ ಶ್ ನಮ್ಮ ಹಳ್ಳಿಯಿಂದ ಮಕ್ಕಳು ಏನು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗ್ಬೇಕನ್ನೋ ಕನ್ಸು ಕಂಡು ಅವರು ಕೂಡ ತರಬೇತಿ ಕೊಟ್ಟಿದ್ದಾರೆ. ಇವತ್ತು ರಾಮಣ್ಣ, ವೀರೇಂದ್ರ, ರಾಜು ಅಂತ. ಅದೇ ರೀತಿಯಾಗಿ ಈ ಸರ್ಕಾರಿ ಪ್ರೌಢಶಾಲೆ ಹಳೆಕೋಟೆ ಅರವತ್ನಾಲ್ಕನ ಮತ್ತು ಹೆಡ್ ಮಾಸ್ಟರ್ ಆಗಿರುವಂಥ ಹನುಮಂತಪ್ಪ ಅವರು ಈ ಮಕ್ಕಳಿಗೆ ಇವರಲ್ಲಿ ಏನಿದೆ ಒಂದು ಅವರಲ್ಲಿ ಇರುವಂಥ ಒಂದು ಹವ್ಯಾಸ ಏನಿದೆ ಅದನ್ನೆಲ್ಲ ತಿಳ್ಕೊಂಡು ಈ ಮಕ್ಕಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಜಿಲ್ಲಾ ಮಟ್ಟ ಆಗಿರ್ಬೋದು, ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ ಅನ್ನೋ ಒಂದೇ ಉದ್ದೇಶದಿಂದ ಆ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಒಳ್ಳೆಯ ಕರ ಏನು ಕಬಡ್ಡಿ ತರಬೇತಿಯನ್ನು ಕೊಟ್ಟು, ಯಾಕಂದರೆ ಇವತ್ತು ಹಳ್ಳಿ ಮಕ್ಕಳು ಓದಲಿಕ್ಕೆ ಈ ಒಂದು ಕ್ರೀಡಾದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಭಾಳಷ್ಟು ಅನಾನುಕೂಲಗಳು ಇದ್ದಾವೆ, ತಮಗೆಲ್ಲ ಗೊತ್ತಿರ್ಬೋದು. ಆದರೆ ಇವತ್ತು ಅಂಥ ಮಕ್ಕಳನ್ನ ಮುಂದೆ ತರಲಿಕ್ಕೆ ಇವರೆಲ್ಲರೂ ಸಾಹಸ ಮಾಡಿ ಅವ್ರಿಗೆ ತರಬೇತಿ ಕೊಟ್ಟಿದ್ದಲ್ಲ, ಮೊದಲು ಇವರಿಗೆ ಕೃತಜ್ಞತೆ ಅಂತ ಹೇಳ್ಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ಆ ಮಕ್ಕಳು ಏನು ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ, ನಮ್ಮ ಇಡೀ ಹಳ್ಳಿಗೆ ಒಂದು ಸಂತೋಷದ ವಿಚಾರ. ನಾನು ಈ ಅರವತ್ನಾಲ್ಕು ಹಳೆಕೋಟೆ ಊರಲ್ಲಿ ಜನಿಸಿದ್ದೀನಿ, ಆ ಮಕ್ಕಳಿಗೆ ಏನನ್ನ ಸಹಾಯ ಮಾಡ್ಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಇವತ್ತಿನ ದಿನ ಏನು ಸರ್ಕಾರಿ ಪ್ರೌಢಶಾಲೆಯ ನಮ್ಮ ಎಚ್ ಎಮ್ ಆಗಿರೋ ಹೆಡ್ ಮಾಸ್ಟರ್ ಹನುಮಂತಪ್ಪರು ನಮಗೆ ಒಂದು ಮಾಹಿತಿ ಕೊಟ್ಟರು. ಸರ್, ಈ ಥರ ಇದೆ, ಸ್ಪಾನ್ಸರ್ ಆಗ್ಬೇಕು ತಾವು, ಮಕ್ಕಳಿಗೆ ಡ್ರೆಸ್ ಕೊಡಿಸ್ಬೇಕಂದ ತಕ್ಷಣವೇ ನನಗೆ ಒಂದು ನಮ್ಮ ಹಳ್ಳಿಯಲ್ಲಿ ಇರುವಂಥ, ಅದು ನಮ್ಮೂರಲ್ಲಿ ಇದ್ದವ್ರಿಗೆ ಕೊಡ್ಸಿದ್ದು ನಮಗೇನು ಕಡಿಮೆ ಆಗಲ್ಲ, ನಾವು ಸಂಘಟನೆಯಲ್ಲಿ ತಿರುಗಾಡೋಂಥವ್ರು, ಈ ಮಕ್ಕಳ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯ ಪ್ರೋತ್ಸಾಹ ಮಾಡ್ಬೇಕನ್ನೋ ಉದ್ದೇಶದಿಂದ ನಮಗೆ ಹೇಳಿದ ತಕ್ಷಣ ನಾನು ಅವರಿಗೆ ಇಲ್ಲ ಸರ್ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಒಂದೇ ದಿನದಲ್ಲೇ ನಾವು ಡ್ರೆಸ್ಸು ಎಲ್ಲ ವ್ಯವಸ್ಥೆ ಮಾಡಿ ಅದೇ ರೀತಿಯಾಗಿ ವಿಶ್ ಮಾಡಿದ್ವಿ. ಅವ್ರು ಗೆದ್ದು ಬಂದರು. ನಮ್ಮ ಉದ್ದೇಶ ಏನಪ್ಪ ಅಂದರೆ ಈ ಮಕ್ಕಳು ಇವತ್ತು ವಿಭಾಗ ಮಟ್ಟ ರಾಜ್ಯ ಮಟ್ಟಕ್ಕೆ ಹೋಗಲಿ ಅಂತೇಳಿ ಈ ಮೂಲಕ ನಾನು ಅವರಿಗೆ ಶುಭ ಹಾರೈಸುತ್ತಾ ಈ ಒಂದು ಕ್ರೀಡಾ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಾಗಿ ಈ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಸರ್ಕಾರದಲ್ಲಿ ಕೂಡ ಈ ಕ್ರೀಡಾಪಟುಗಳಿಗೆ ಒಳ್ಳೆಯ ರೀತಿಯ ಸೌಲಭ್ಯಗಳು ಕೊಡಲಿ, ಅವರಿಗೆ ಒಂದು ಪ್ರೋತ್ಸಾಹಧನ ಕೊಡಲಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೆ. ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಎಲ್ಲ ನಾನು ಎಲ್ಲ ಈ ಒಂದು ಏನು ಕಬಡ್ಡಿ ಆಡುವಂಥ ಎಲ್ಲ ಪ್ಲೇಯರ್ಸಿಗೆ ನಾನು ವಿಶ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
Thank you. ಕಬಡ್ಡಿ ಪ್ಲೇಯರ್ಸ್ಗಳಾಗಿರ್ತಕ್ಕಂಥ ಈ ಹಳೇಕೋಟೆ ಗ್ರಾಮದ ಯುವಕರಿಗೆ ಒಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಿಮಗೆ ತರಬೇತಿ ಕೊಟ್ಟಿರ್ತಕ್ಕಂಥವ್ರು ಮತ್ತು ಇಲ್ಲಿ ಬಂದಿರತಕ್ಕಂಥ ಶಿವಕುಮಾರ್ ಆಗಿರ್ಬೋದು, ನಿಮ್ಮ ಎಚ್ ಎಮ್ಗಳು ಆಗಿರ್ಬೋದು, ಇವ್ರೆಲ್ಲರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಾ?
ಮಾತಾಡಲ್ಲ.
ಎಲ್ಲರೂ.
ಸರ್, ನನ್ನ ಶಶಿಕುಮಾರ್ ನನ್ನ ಹೆಸರು. ನಾವು ಎಚ್ ಎಮ್ ಸರ್ ಇದ್ದ ನಮ್ಮನ್ನು ಕರ್ಕೊಂಬಂದಿದ್ದಾರೆ. ಅವರು ಭಾಳ ಕೋಚ್ ಆಗಲು ಎಲ್ಲ ನಮಗೆ ಕೊಡ್ತಾರೆ. ಊಟ ವ್ಯವಸ್ಥೆ ಎಲ್ಲ ಮಾಡ್ತಿದ್ದಾರೆ. ನಮಗೆ ಆಡೋಕೆ ಭಾಳ ಅನುಕೂಲ ಇದೆ. ಇದಪ್ಪ ರಾಜ್ಯ ಮಟ್ಟ ಹೊಡೆದೇ ಉಳಿಸ್ಬೇಕಂತ ನಮಗಿದೆ. ಹಳೆಕೋಟೆ ಮುಂದೆ ಹೆಸರು ಮಾಡ್ಬೇಕು.
ಅಂದರೆ ನೀವು ರಾಜ್ಯ ಮಟ್ಟದ ಗೆಲುವನ್ನ ನಾವು ಈ ಒಂದು ತಾಲೂಕಿಗೆ ತಗೊಂಬರ್ತೀರಂತ್ರಿ?
ಹಾಂ, ತಗೊಂಬರ್ತೀವಿ ಸರ್.
ತಗೊಂಬರ್ತೀರಿ, ಖಂಡಿತವಾಗ್ಲೂ ತಗೊಂಬರ್ತೀರಾ?
ಖಂಡಿತ ತ ಹಾಂ, ಖಂಡಿತವಾಗಿ ತಗೊಂಬರ್ತೀವಿ ಸರ್.
ತಾಲೂಕಿನ ಹೆಸರು ತರ್ತೀರಾ?
ಹಾಂ, ತಗೊಂಬರ್ತೀವಿ ಸರ್.
ಬಳ್ಳಾರಿ ಜಿಲ್ಲೆಯಲ್ಲಿ ಸಿರುಗುಪ್ಪ ತಾಲೂಕಿನಲ್ಲಿ ಅದು ಹಳೇಕೋಟೆ ಅಂತ ಸಣ್ಣ ಗ್ರಾಮದ ಯುವಕರು ಈ ಒಂದು ಕಬಡ್ಡಿ ಆಟದಲ್ಲಿ ಗೆದ್ದು ನೀವು ಆ ಕೀರ್ತಿ ತರ್ತೀನಂತಂದೇಳಿ ನಿಮಗೆ ಅನಿಸ್ತಾ ಇದೆಯಾ?
ಹಾಂ ಸರ್, ಅನಿಸ್ತದೆ sir.
Thank you. K J News India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.